Islam Gadag Betageri election officer sir. ಈಗಾಗಲೇ ನಮ್ಮಲ್ಲಿ ಎಲೆಕ್ಷನ್ ಸಂಬಂಧ 6195 ಮೆಂಬರ್ಸ್ ನಮ್ಮಲ್ಲಿ ಎನ್ರೋಲ್ ಆಗಿದ್ದಾರೆ. ಈ ಅಂಜುಮನ್ ಇಸ್ಲಾಂ ಗದಗ್ ಬೆಟಗೇರಿ ಎಲೆಕ್ಷನ್ ಸಂಬಂಧ ಪೂರ್ತಿ ಗದಗ್ ಬೆಟಗೇರಿ ವ್ಯಾಪ್ತಿಯೊಳಗೆ ಎಷ್ಟು ಜನ ಬರ್ತಿದ್ದಾರೆ ಅವರೆಲ್ಲರೂ ನಮ್ಮಲ್ಲಿ ಬಂದು ಈಗ ಟೋಟಲಾಗಿ 6195 ಜನ ನಮ್ಮಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ. ಇದ್ರ ಸಂಬಂಧ ಈಗ ನಾವು ಮುಂದೆ ಎಲೆಕ್ಷನ್ ಮಾಡ್ಬೇಕಂತ ಹೇಳಿ ಇವತ್ತಿನ ದಿನ ಈ ಮಾಧ್ಯಮದ ಮೂಲಕ ನಾವು ಇದು ನೋಟಿಫಿಕೇಷನ್ನ ಜಾರಿ ಮಾಡ್ತಿದ್ವಿ ಸರ್. ಇವತ್ತು ಇದರ ಪ್ರಕಾರ ನೋಟಿಫಿಕೇಷನ್ ಇವತ್ತು ಜಾರಿ ಆಗ್ತದೆ. ಆಮೇಲೆ ನಾಮಪತ್ರಗಳನ್ನು ಸಲ್ಲಿಸುವ ದಿನಾಂಕ, ನಾಮಪತ್ರಗಳನ್ನು 8/9/2025 ಸೋಮವಾರದಿಂದ ಮುಂದಿನ ತಿಂಗಳ 8ನೇ ತಾರೀಕಿಂದ ಸೋಮವಾರದಿಂದ ಸ್ಟಾರ್ಟ್ ಆಗಿ 15/9/2020 ಮುಂದಿನ ಸೋಮವಾರವರೆಗೆ. ಟೈಮಿಂಗು ಬಂದುಬಿಟ್ಟು 11ರಿಂದ 2 ಗಂಟೆ ಮಟ್ಟ ಇರ್ತದೆ. ನಮ್ಮ ಡಿಸ್ಟಿಕ್ ವಕ್ಫ್ ಆಫೀಸಲ್ಲಿ ಇದರದ್ದು ಎಲ್ಲ ಪ್ರಕ್ರಿಯೆ ನಡೀತಾವೆ ಸರ್. ಅದಾದ ನಂತರ ನಾಮಪತ್ರಗಳನ್ನು ಭರ್ತಿ ಮಾಡುವ ಕೊನೆ ದಿನಾಂಕ 15/9/2025 ನಮ್ಮ ಡಿಸ್ಟಿಕ್ ವಕ್ಫ್ ಆಫೀಸಲ್ಲೇ ನಡೀತದೆ. ಅದಾದ ನಂತರ ಅರ್ಹ ಅಭ್ಯರ್ಥಿಗಳನ್ನು ಪಟ್ಟಿ ಏನು ತಯಾರಿಸಿದ ಅವತ್ತೇ ದಿನ 16/9/2020 ಮಂಗಳವಾರ ದಿನ ನಾವು ರಿಲೀಸ್ ಮಾಡ್ತೇವೆ. ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವ ದಿನಾಂಕ ಅಂದರೆ ವಿಡ್ರಾವಲ್ ಆಫ್ ನಾಮಿನೇಷನ್ಸ್ 17/9/2025ಕ್ಕೆ ಬುಧವಾರ ದಿನ ಯಾರು ಮೆಂಬರ್ಸ್ ಇರ್ತಾರೆ ಅವರು ವಿಡ್ರಾ ಮಾಡಬೇಕಿತ್ತಂದರೆ 17/9/2025ಕ್ಕೆ ಒಂದು ಅಪ್ಲಿಕೇಶನ್ ಕೊಟ್ಟು ನಮ್ಮಲ್ಲಿ ವಿಡ್ರಾ ಮಾಡ್ಬೋದು. ಆಮೇಲೆ ಅದೇ ದಿನ ನಾವೇನು ಮಾಡ್ತೀವಿ, ಇದನ್ನು ಎಷ್ಟು ಫೈನಲ್ ವಿಡ್ರಾ ಆದಮೇಲೆ ಎಷ್ಟು ಮಂದಿ ಫೈನಲ್ ನಿಂದಿರ್ತಾರೆ ಅದನ್ನು ಲಿಸ್ಟ್ ಸಬ್ಮಿಟ್ ಮಾಡ್ತೇವೆ. ಮಾಡಿ ಆದಮೇಲೆ 4 ಗಂಟೆಗೆ ನಾವು ಸಿಂಬಾಲನ್ನು ಅಲಾಟ್ಮೆಂಟ್ ಮಾಡ್ತೇವೆ. ಅಂದರೆ ಚಿಹ್ನೆಗಳನ್ನು ಎಷ್ಟು ಜನ ನಮ್ಮಲ್ಲಿ ಬಂದು ಇದು ನಾಮಿನೇಷನ್ ಕೊಟ್ಟಿರ್ತಾರೆ ಅವ್ರಿಗೆ ನಾವು ಸಿಂಬಾಲನ್ನು ಅಲಾಟ್ಮೆಂಟ್ ಮಾಡ್ತೇವೆ. ಅದೇ ರೀತಿ ಈಗ ಇದನ್ನು ಮಾಡ್ಬೇಕಂದ್ರೆ ನಾಮಿನೇಷನ್ ಮಾಡ್ಬೇಕಂದ್ರೆ ನಾಮಿನೇಷನ್ ಅದು ಅಪ್ಲಿಕೇಶನ್ ಫೀ 100 ರೂಪಾಯಿ ಇರ್ತದೆ ಸರ್ ಒಬ್ರಿಗೆ. ಇದು ಅಪ್ಲಿಕೇಶನ್ ಫೀ 100 ರೂಪಾಯಿ ಇರ್ತದೆ. ಆಮೇಲೆ ನಾಮಿನೇಷನ್ ಫೀ ಬಂದುಬಿಟ್ಟು 10,000 ರೂಪಾಯಿ ಇರ್ತದೆ. ಅದು ನೀವು 1/10 ವೋಟ್ ತೊಗೊಂಡ್ರೆ ಅದು ನಿಮಗೆ ರಿಟರ್ನ್ ಕೊಡ್ತೀವಿ. ಆಮೇಲೆ ನೀವು ಇದಕ್ಕೆ ನಾಮಿನೇಷನ್ ಪೇಪರ್ಗೆ ಸಬ್ಮಿಟ್ ಮಾಡಬೇಕಂದ್ರೆ 2 ಫೋಟೋ ಹಚ್ಚಬೇಕು. ಆಮೇಲೆ ನಾವು ಏನು ಅದನ್ನು ಎನ್ರೋಲ್ಮೆಂಟ್ ID ನಿಮ್ಗೇನು ಕೊಟ್ಟಿರ್ತೀವಿ ಅದನ್ನು ಅದ್ರದ್ದು ಒಂದು ಜೆರಾಕ್ಸ್ ಕಾಪಿನ ಹಚ್ಚಬೇಕು. ಆಮೇಲೆ ಒಬ್ಬರು ಸೂಚಕರು ಒಬ್ಬರು ಅನುಮೋದಕರು ಹಚ್ಚಬೇಕು ಸರ್. ಒಬ್ಬರು ಸೂಚಕರು ಒಬ್ಬರಿಗೆ ಆಗ್ಬೋದು, ಇಬ್ಬರಿಗೆ ಆಗಲಿಕ್ಕೆ ಬರೋದಿಲ್ಲ. ಒಬ್ಬರು ಅನುಮೋದಕರಿಗೂ ಒಬ್ಬರಿಗೆ ಆಗಬೇಕು, ಇಬ್ಬರಿಗೆ ಆಗಲಿಕ್ಕೆ ಬರೋದಿಲ್ಲ.
ಅದು ಇದೆ. ಆಮೇಲೆ ಮತದಾನದ ದಿನಾಂಕ ಬಂದುಬಿಟ್ಟು 28/9/2025, ಇದು ಸಂಡೇ ಬರ್ತದೆ. ಇದು ಮುನ್ಸಿಪಲ್ ಹೈಸ್ಕೂಲ್ ಆಮೇಲೆ ಕಾಲೇಜಲ್ಲಿ ಇದು ನಮ್ಮದು ಎಲೆಕ್ಷನ್ ಇರ್ತದೆ. 8ರಿಂದ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆ ಮಟ್ಟ ಪೋಲಿಂಗ್ ಆಗ್ತದೆ, ಮತದಾನ ಆಗ್ತದೆ. ಆಮೇಲೆ 4 ಗಂಟೆಯಿಂದ ನಾವು ಕೌಂಟಿಂಗ್ ಮಾಡ್ತೇವೆ, ಮತದಾನದ ಎಣಿಕೆಯನ್ನು ಮಾಡ್ತೇವೆ. ಆವತ್ತೇ ನಾವು ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡ್ತೇವೆ ಸರ್.